ಪ್ರೀತಿಯ ವೀಕ್ಷಕರಿಗೆಲ್ಲ ನಮ್ಮ ವಾಸ್ತವಿಕ ನೆಟ್ಕಲ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಬಹು ಔಷಧಿ ಗುಣಗಳುಳ್ಳ ದಾಗಡಿ ಗಿಡದ ಬಗ್ಗೆ ತಿಳಿಸಲಾಗುತ್ತದೆ. ದಾಗಡಿ ಗಿಡವು ಭಾರತದ ಎಲ್ಲ ಕಡೆಗಳಲ್ಲಿಯೂ ಬೆಳೆಯುತ್ತದೆ. ದಾಗಡಿ ಗಿಡವು ಕಳ್ಳಿ ಗಿಡಗಳ ಮೇಲೆ, ಬೇಸಿಗೆಯಲ್ಲಿ ಎಲೆ ಉದುರುವ ಗಿಡಗಳ ಮೇಲೆ, ನೆಲದ ಮೇಲೆ, ಪೊದರಿನ ಮೇಲೆ ಹಬ್ಬಿ ಬೆಳೆಯುತ್ತದೆ. ದಾಗಡಿ ಗಿಡದ ಬಳ್ಳಿ ಕಾಂಡದ ಮೇಲೆ ಬರ್ಜಿ ಅಥವಾ ನೀಳ ಅಂಡಾಕಾರದ ಎಲೆಗಳು ಪರ್ಯಾಯವಾಗಿ ಜೋಡಣೆಯಾಗಿರುತ್ತವೆ. ಎಲೆಗಳ ಮೇಲೆ ರೋಮಗಳು ಇರುವುದಿಲ್ಲ, ಒಂದು ವೇಳೆ ಇದ್ದರೆ ತುಂಬ ವಿರಳವಾಗಿರುತ್ತವೆ. ಎಲೆಯ ಕಂಕುಳಲ್ಲಿ ಹೆಣ್ಣು ಹೂವುಗಳು ಗೊಂಚಲಾಗಿ ಮತ್ತು ಗಂಡು ಹೂಗಳು ವಿರಳವಾಗಿ ಹಾಗೂ ಪ್ರತ್ಯೇಕವಾಗಿರುತ್ತವೆ. ಚಪ್ಪಟೆಯಾದ ರಸಭರಿತ ಹಣ್ಣಿನ ಬಣ್ಣ ಕಪ್ಪು ಮಿಶ್ರಿತ ನೀಲಿಯಾಗಿರುತ್ತದೆ. ಎಲೆಗಳನ್ನು ಹರಿದು ನೀರಿಗೆ ಹಾಕಿದರೆ ನೀರಿನ ಮೇಲೆ ಲೋಳೆಯಂತೆ ಕರಣೆ ಕಟ್ಟಿಕೊಳ್ಳುತ್ತದೆ. ದಾಗಡಿ ಬಳ್ಳಿಯ ವೈಜ್ಞಾನಿಕ ಹೆಸರು ಕೋಕುಲಸ್ ಹಿರ್ಸುಟಸ್. ಮೆನಿಸ್ಪರ್ಮಿಯಸಿ ಕುಟುಂಬಕ್ಕೆ ಸೇರಿದ ಈ ಗಿಡದ ಇತರೆ ಹೆಸರುಗಳೆಂದರೆ ಎಡಾನಿ ಬಳ್ಳಿ, ದುಸರಿ ಬಳ್ಳಿ, ದಗಡಿ ಬಳ್ಳಿ, ಸಿಂಗಾಡಿ ಬಳ್ಳಿ, ಸುಗಡಿ ಬಳ್ಳಿ, ಅಡುಂಬು ಬಳ್ಳಿ, ಜಾಗಡಿ ಬಳ್ಳಿ ಮುಂತಾದ ಹೆಸರುಗಳಿಂದ ಕರೆಯುತ್ತಾರೆ. ದಾಗಡಿ ಬಳ್ಳಿಯಲ್ಲಿ ಔಷಧ ಗುಣಗಳಿದ್ದು ಇದನ್ನು ಬಳಸುವುದರಿಂದ ಅನೇಕ ರೋಗಗಳಿಗೆ ರಾಮಬಾಣವಾಗಿದೆ ಎಂದು ತಿಳಿದು ಬಂದಿದೆ. ಅವುಗಳೆಂದರೆ ದಾಗಡಿ ಬೇರಿನ ಚೂರ್ಣವನ್ನು ಹಾವು ಕಡಿದಾಗ ತಿನ್ನಿಸುತ್ತಾರೆ ಹಾಗೂ ಬೆರಕೆ ಸೊಪ್ಪಿನ ಜೊತೆಗೆ ಇದನ್ನು ಮಿಶ್ರಣ ಮಾಡಿ ಆಹಾರವಾಗಿ ಬಳಸುತ್ತಾರೆ. ದಾಗಡಿ ಬೇರಿನ ಕಷಾಯಕ್ಕೆ ಕರಿಮೆಣಸು ಸೇರಿಸಿ ಹಾಲಿನೊಡನೆ ಪ್ರತಿ ದಿವಸ ಬೆಳಗ್ಗೆ ಕುಡಿದರೆ ಸಂಧಿವಾತ ಹಾಗೂ ಲೈಂಗಿಕ ರೋಗಗಳಾದ ಗನೋರಿಯಾ, ಸಿಫಿಲಿಸ್ ಗುಣವಾಗುತ್ತದೆ. ದಾಗಡಿ ಬೇರಿನ ಚೂರ್ಣವನ್ನು ಬಿಸಿ ಹಾಲಿನ ಜೊತೆಯಲ್ಲಿ ಸೇವಿಸುವುದರಿಂದ ಶಕ್ತಿವರ್ಧನೆಯಾಗುತ್ತದೆ. ಎಲೆ ಮತ್ತು ಬೇರಿನ ಚೂರ್ಣ ಸೇವನೆಯಿಂದ ಲೈಂಗಿಕ ಸಂಬಂಧದ ರೋಗಗಳಾದ ಸಂಧಿವಾತ, ದಮ್ಮು, ಕೆಮ್ಮು, ಅಜೀರ್ಣ, ಹೊಟ್ಟೆನೋವು, ಜ್ವರ ನಿವಾರಣೆಯಾಗುತ್ತದೆ ಹಾಗೂ ರಕ್ತವು ಶುದ್ಧಿಯಾಗುತ್ತದೆ. ದಾಗಡಿ ಎಲೆ ಮತ್ತು ಬೇರುಗಳನ್ನು ಅರೆದು ಲೇಪಿಸುವುದರಿಂದ ಎಲ್ಲ ವಿಧದ ಚರ್ಮರೋಗಗಳು ವಾಸಿಯಾಗುತ್ತವೆ. ಇದೇ ಗಂಧವನ್ನು ಚೇಳು ಕಡಿದ ಭಾಗದ ಮೇಲೆ ಲೇಪಿಸುವುದರಿಂದ ನೋವು, ಉರಿ ಶಮನವಾಗುತ್ತದೆ. ದಾಗಡಿ ಎಲೆಯ ರಸವನ್ನು ಸಕ್ಕರೆಯೊಡನೆ ಸೇವಿಸುವುದರಿಂದ ಉರಿಮೂತ್ರ, ಮೂತ್ರತಡೆ ಮತ್ತು ಮೂತ್ರದಲ್ಲಿ ಕೀವು ಸುರಿಯುವುದು ವಾಸಿಯಾಗುತ್ತದೆ.
ದಾಗಡಿ ಎಲೆಯ ರಸವನ್ನು ನೀರಿಗೆ ಹಾಕಿದಾಗ ಬರುವ ಲೋಳೆಯನ್ನು ಹಾಲಿನೊಡನೆ ಸೇವಿಸುವುದರಿಂದ ಸ್ವಪ್ನಸ್ಖಲನವಾಗುವುದಿಲ್ಲ. ದಾಗಡಿ ಎಲೆಯ ರಸವನ್ನು ನೀರಿಗೆ ಹಾಕಿದಾಗ ಬರುವ ಲೋಳೆಯನ್ನು ಬಿಸಿ ಹಾಲಿನೊಡನೆ ಕುಡಿಯುವುದರಿಂದ ಕೆಮ್ಮು ಮತ್ತು ಬಾತುಕೊಂಡಿರುವ ಕಣ್ಣು ರೆಪ್ಪೆಯ ಊತ ಕಡಿಮೆಯಾಗುತ್ತದೆ ಹಾಗೂ ಗಟ್ಟಿಯಾದ ಸ್ತನಗಳು ಮೃದುವಾಗುತ್ತವೆ. ದಾಗಡಿ ರಸ ಸೇವನೆಯಿಂದ ಶೀಘ್ರ ವೀರ್ಯಸ್ಖಲನವಾಗುವುದಿಲ್ಲ ಮತ್ತು ಸಂಭೋಗ ಶಕ್ತಿ ವೃದ್ಧಿಯಾಗುತ್ತದೆ. ದಾಗಡಿ ಸೊಪ್ಪು 3 ಹಿಡಿ, ಎತ್ತಿನ ನಾಲಿಗೆ ಸೊಪ್ಪು 1 ಹಿಡಿ, ಗೆಜ್ಜುಗದ ಸೊಪ್ಪು 1 ಹಿಡಿ ಇವುಗಳನ್ನು ನೀರಿನಲ್ಲಿ ಅರೆದು ಅಕ್ಕಿ ಗಂಜಿಯೊಡನೆ ದಿನಕ್ಕೆ 2 ಬಾರಿಯಂತೆ 3 ದಿವಸ ಕುಡಿಸುವುದರಿಂದ ಹಸು ಮತ್ತು ಎತ್ತುಗಳ ತಲೆದೂಗುವ ರೋಗ ವಾಸಿಯಾಗುತ್ತದೆ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ ಎಂದು ಕೋರಿದೆ. Thank you for watching.